ರೇಣುಕಾಸ್ವಾಮಿ ಕೊಲೆ ಕೇಸ್ನ ಆರೋಪಿ darshan ಅನಾರೋಗ್ಯದ ನಾಟಕ ಇದು. ಅನಾರೋಗ್ಯದ ನೆಪ ಒಡ್ಬಿಟ್ಟು ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ darshan ಪರ ವಕೀಲ ಫಣೀಂದ್ರ ಅವರಿಂದ. darshan ನಾಟಕದ ವಿವರವನ್ನ ಹೈಕೋರ್ಟ್ ಮುಂದೆ ಬಿಚ್ಚಿಟ್ಟಿದ್ದಾರೆ. ಹೀಗಾಗಿ ಎಸ್ಪಿಪಿ ಹೈಕೋರ್ಟ್ನಲ್ಲಿ ಇವತ್ತು ಆರೋಪಿ darshan ಅರ್ಜಿಯ ವಿಚಾರಣೆಗೆ ಬರುತ್ತೆ. ಇವತ್ತು ಆರೋಪಿ darshan ಮನೆಯೂಟ ಭವಿಷ್ಯ ನಿರ್ಧಾರ ಆಗತ್ತೆ. ಕೊಲೆ ಕೇಸ್ನಲ್ಲಿ darshan ಟೀಮ್ ಜೈಲು ಪಾಲಾಗಿ 29 ದಿನ ಆಗಿದೆ. ಅನಾರೋಗ್ಯದ ನೆಪ ಒಡ್ಡಿ ವಿಶೇಷ ಸವಲತ್ತನ್ನ ಕೇಳಲಾಗಿತ್ತು darshan ಪರ ವಕೀಲರಿಂದ. ಮನೆ ಊಟ, ಹಾಸಿಗೆ ವ್ಯವಸ್ಥೆ ಬೇಕು ಅಂತ ಅರ್ಜಿಯಲ್ಲಿ ಸಲ್ಲಿಕೆ ಮಾಡಲಾಗಿತ್ತು. ಅತಿಸಾರ ಭೇದಿಯಿಂದ ತೂಕ ಕಡಿಮೆ ಆಗ್ತಾ ಇದೆ ಅಂತ ಆರೋಪಿಸಿದ್ರು. ಖಾಕಿ ವಶದಲ್ಲಿ ಇಲ್ಲದ ಅನಾರೋಗ್ಯ ಜೈಲಲ್ಲಿ ಹೇಗ್ ಬಂತು ಹಾಗಾದ್ರೆ? ಕೋರ್ಟ್ಗೆ ಹಾಜರಾದಾಗಲೂ ಆರೋಗ್ಯ ಸಮಸ್ಯೆ ಹೇಳಿರ್ಲಿಲ್ಲ. darshan ಮನೆಯೂಟ ಅರ್ಜಿಯನ್ನ ಹೀಗಾಗಿ ಪುರಸ್ಕರಿಸಬಾರದು ಅಂತ ಎಸ್ಪಿಪಿ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಜೈಲಿಗೆ ಕರ್ಕೊಂಡು ಹೋದಂತಹ ಸಂದರ್ಭದಲ್ಲೂ ಸಹ ಆರೋಗ್ಯ ಸಮಸ್ಯೆ ಇರಲಿಲ್ಲ. ಆಗಾಗ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿದಂತಹ ಸಂದರ್ಭದಲ್ಲೂ ಸಹ ಆರೋಗ್ಯ ಸಮಸ್ಯೆ ಇಲ್ಲ. ಜೈಲಲ್ಲಿರುವಾಗ್ಲೂ ಸಹ ಸಮಸ್ಯೆ ಬಗ್ಗೆ ಅಲ್ಲಿ ಜೈಲಧಿಕಾರಿಗಳ ಬಳಿ ಹೇಳ್ಕೊಂಡಿಲ್ಲ. ಈಗ ದಿಢೀರಂತ ಹೇಗ್ ಹಾಗಾದ್ರೆ ಆರೋಗ್ಯ ಸಮಸ್ಯೆ ಬರೋದಕ್ಕೆ ಸಾಧ್ಯ? ಇದು ಎಸ್ಪಿಪಿ ಅವರ ಪ್ರಶ್ನೆ. ಹೀಗಾಗಿ ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಚೇತನ್, ಹಾಗಾದ್ರೆ ಹಾಸಿಗೆ, ದಿಂಬು, ಮನೆಯೂಟ ಎಲ್ಲವೂ ಸಿಗುತ್ತಾ ದರ್ಶನ್ಗೆ ಅನ್ನುವಂತ ದೊಡ್ಡ ಪ್ರಶ್ನೆ ಇದೆ. ಆದ್ರೆ ಎಸ್ಪಿಪಿ ಅವರು ಆಕ್ಷೇಪಣೆ ಮಾಡಿದಾರಲ್ಲ, ರಿಮ್ಯಾಂಡ್ ಅರ್ಜಿಯಲ್ಲಿ ಉಲ್ಲೇಖ ಮಾಡಿದಾರ, ಆ ಅಂಶಗಳನ್ನ ನೋಡ್ತಾ ಹೋದ್ರೆ ಖಂಡಿತ ಸಿಗೋದು ತುಂಬಾನೇ ಡೌಟ್ ಇದೆ ಅಂತ ಕಾಣಿಸುತ್ತೆ.
ಪ್ರಗತಿ ಅಂದ್ರೆ ಈ ಎಲ್ಲ ಅಂಶಗಳನ್ನ ಹೈಕೋರ್ಟ್ಗೆ ಏನು ರಿಟ್ ಹಾಕಿದ್ರು ಅಂದ್ರೆ ನಟ darshan ತನಗೆ ಮನೆ ಊಟ ಬೇಕು ಅನ್ನೋ ಒಂದು ವ್ಯವಸ್ಥೆಯನ್ನ ಕೇಳಿ ಒಂದು ರಿಟ್ಟನ್ನ ಹಾಕಿದ್ರು. ಈ ಒಂದು ರಿಟ್ಗೆ ಒಂದು ಆಕ್ಷೇಪಣೆಯನ್ನ ಸಲ್ಲಿಸಿರುವಂತಂದ್ರೆ ಇವಾಗ ಆಲ್ರೆಡಿ ಅಬ್ಜೆಕ್ಷನ್ಸ್ ಅನ್ನ SPP ಅಂದ್ರೆ ಪೊಲೀಸ್ ಇದು ಸರ್ಕಾರಿ ಪರ ವಕೀಲರು ಕೂಡ ಒಂದು ಆಕ್ಷೇಪಣೆಯನ್ನ ಸಲ್ಲಿಸಿದ್ದಾರೆ. ಅಂತಂದ್ರೆ ಒಂದು ವೇಳೆ ನಟ ದರ್ಶನ್ಗೆ ಮನೆ ಊಟ ವ್ಯವಸ್ಥೆಯನ್ನ ಏನಾದ್ರೂ ಮಾಡಿದ್ರೆ ಜೈಲಿನಲ್ಲಿರುವಂತಹ ಇತರೆ ಕೈದಿಗಳು ಕೂಡ ತಮಗೆ ಮನೆ ಊಟನೇ ಬೇಕು ಅನ್ನೋ ಒಂದು ಪಟ್ಟಣ ಇಡಬಹುದು, ಅವರು ಕೂಡ ಒಂದು ರಿಟ್ ಅರ್ಜಿಯನ್ನು ಹಾಕುವಂತಹ ಒಂದು ಚಾನ್ಸಸ್ ಇದೆ. ಅದಲ್ದಿರ ದರ್ಶನನ್ನ ಒಟ್ಟು ಏನು ಅದು 12 ದಿನ ಒಂದು ಪೊಲೀಸ್ ಕಸ್ಟಡಿಯಲ್ಲಿ ಇಟ್ಕೊಳ್ಳಲಾಗಿತ್ತು, ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನ್ ಅಲ್ಲೇ ಇರಿಸಲಾಗಿತ್ತು. ಈ ವೇಳೆ ಯಾವುದೇ ರೀತಿಯಲ್ಲೂ ಕೂಡ ಅವ್ರಿಗೆ ಸಮಸ್ಯೆ ಆಗಿರಲಿಲ್ಲ, ಊಟದ ವಿಚಾರವಾಗಿರ್ಬೋದು, ತಿಂಡಿ ವಿಚಾರವಾಗಿರ್ಬೋದು, ಯಾವುದೇ ರೀತಿ ಸಮಸ್ಯೆ ಆಗಿರಲಿಲ್ಲ. ಆದರೆ ಜೈಲಿಗೆ ಹೋದ ನಂತರ ಏಕಾಏಕಿ ಈ ರೀತಿ ಯಾಕಾಗಿ ಒಂದು ಸಮಸ್ಯೆ ಆಗ್ತಿದೆ ಅನ್ನೋ ಒಂದು ಅಬ್ಜೆಕ್ಷನ್ಸ್ ಅನ್ನು ಕೂಡ ಫೈಲ್ ಮಾಡಿರುವಂಥದ್ದು. ಒಂದು ವೇಳೆ ನಟ ದರ್ಶನ್ಗೆ ಈ ಒಂದು ಮನೆ ಊಟಕ್ಕೇನಾದ್ರೂ ಅವಕಾಶ ಕೊಟ್ಟರೆ ಇತರೆ ಆರೋಪಿಗಳು ಕೇಳ್ತಾರೆ. ಅದಲ್ದಿರ ಪರಪ್ಪನಗರ ಜೈಲಿನಲ್ಲಿರುವಂತಹ ಕೆಲವೊಂದಷ್ಟು ಆರೋಪಿಗಳು ಕೂಡ ನಾಳೆ ದಿನ ಈ ರೀತಿಯಾದಂಥ ಅರ್ಜಿಯನ್ನು ಹಾಕಬಹುದು.
ಹಾಕುವಂತಹ ಚಾನ್ಸಸ್ ಇದೆ. ಇದು ಒಂದು ಜೈಲಿನ ಒಂದು ವ್ಯವಸ್ಥೆಗೆ ಒಂದು ವಿರುದ್ಧವಾಗಿರುತ್ತೆ. ಯಾಕಂದ್ರೆ ಎಲ್ಲರೂ ಕೂಡ ಅರ್ಜಿ ಹಾಕೊಂಡ್ರೆ ಅದು ಶಿಕ್ಷೆ ಆಗಿ ಹೇಗೆ ಮಾರ್ಪಾಡಾಗುತ್ತೆ. ಹೀಗೆ ಸಾಕಷ್ಟು ಒಂದು ಅಂಶಗಳನ್ನ ಇಟ್ಕೊಂಡು ಹೈಕೋರ್ಟ್ನಲ್ಲಿ ಒಂದು ಆಕ್ಷೇಪಣೆಯನ್ನ SPP ಸಲ್ಲಿಸಿರುವಂಥದ್ದು, ಪೊಲೀಸರ ಪರ ವಕೀಲರು ಕೂಡ ಸಲ್ಲಿಸಿರುವಂಥದ್ದು. ಮತ್ತೆ ಜೈಲಿನ ಊಟದಲ್ಲಿ ಏನಾದರೂ ವ್ಯತ್ಯಾಸ ಆಗ್ತಾ ಇದೆಯಾ ಅಂದ್ರೆ ಜೈಲಿನ ಊಟ ತಿಂದ ನಂತರ ನಟ ದರ್ಶನ್ಗೆ ಏನಾದರೂ ಕಾಯಿಲೆ, ಬೇರೆ ರೀತಿ ತೂಕ ಕಳೆದುಕೊಳ್ಳುವಂತಹ ವಿಚಾರ ಇರ್ಬೋದು, ಇದೆಲ್ಲವನ್ನು ಕೂಡ ಏನು ಪ್ರಸ್ತಾಪ ಮಾಡಿದ್ರು. ಈ ರೀತಿ ಏನಾದರೂ ವೆಯ್ಟ್ ಲಾಸ್ ಆಗ್ತಿದೆಯಾ ಅನ್ನೋದು ಒಂದು ಜೈಲಧಿಕಾರಿಗಳ ಬಳಿನೂ ಕೂಡ ಒಂದಷ್ಟು ಏನು ಇದಕ್ಕೆ ಕಾರಣಗಳನ್ನು ಕೊಡಿ ಅಂತ ಅಂದ್ಬಿಟ್ಟು ಕೋರ್ಟ್ ಕೇಳಿರುವಂಥದ್ದು. ಇದುವರೆಗೂ ಯಾವ ಒಬ್ಬ ಕೈದಿಗೂ ಕೂಡ ಈ ರೀತಿಯಾದಂಥ ಸಮಸ್ಯೆ ಆಗಿಲ್ಲ, ಕೇವಲ ನಟ ದರ್ಶನ್ಗೆ ಮಾತ್ರ ಆಗ್ತಿದೆ ಅನ್ನೋ ಒಂದು ವರದಿಯನ್ನ ಅವ್ರು ಕೊಟ್ಟಿರುವಂಥದ್ದು. ಜೈಲಿನ ಊಟ ತುಂಬಾ ಚೆನ್ನಾಗಿದೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ ಅನ್ನೋ ಒಂದು ವರದಿಯನ್ನು ಕೂಡ ಜೈಲಿನ ಅಧಿಕಾರಿಗಳು ಕೊಟ್ಟಿರುವಂಥದ್ದು. ಒಟ್ಟಾರೆ ಇವತ್ತು 2:30 ಸುಮಾರಿಗೆ ಹೈಕೋರ್ಟ್ನಲ್ಲಿ darshan ಮನೆ ಊಟಕ್ಕೆ ಒಂದು ರಿಕ್ವೆಸ್ಟ್ ಮಾಡಿ ಏನು ರಿಟ್ಟನ್ನ ಸಲ್ಲಿಸಿದ್ರು. ಅರ್ಜಿ ವಿಚಾರಣೆ ನಡೆಯುತ್ತೆ. ಇವರು ಕೂಡ ಆಕ್ಷೇಪಣೆಯನ್ನ ಸಲ್ಲಿಸಲಿ ಅಂತ ಅಂದ್ಬಿಟ್ಟು ಒಂದಷ್ಟು ದಿನ ಕಾಲಾವಕಾಶನ ಕೊಡಲಾಗಿತ್ತು. ಆಕ್ಷೇಪಣೆಯನ್ನ ಸಲ್ಲಿಸಿದರೆ ಏನಾಗುತ್ತೆ ಭವಿಷ್ಯ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಒಟ್ಟು ದರ್ಶನ್ಗೆ ಊಟ, ಮನೆ ಊಟ ಸಿಗುತ್ತಾ ಇಲ್ವಾ ಅನ್ನೋ ಒಂದು ನಿರ್ಧಾರ ಮಧ್ಯಾಹ್ನ 2 ಗಂಟೆಗೆ ಹೈಕೋರ್ಟ್ನಲ್ಲಿ ಡಿಸೈಡ್ ಆಗುತ್ತೆ. ಪ್ರಗತಿ,
ಚೇತನ್, ಇನ್ನು ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡೋದಕ್ಕೆ ಮುಂಚಿತವಾಗಿ ಸಾಕಷ್ಟು ಕಾನೂನಿನ ದಾರಿಗಳಿದ್ವು. ಇದಕ್ಕೆ ಅವಕಾಶವನ್ನ ಕೊಡಿ ಅಂತ ಕೇಳ್ಕೊಳ್ಳೋದಕ್ಕೆ ಸ್ವತಃ ಕೋರ್ಟ್ ಮೇಲೆ ಮುಂದೆ ಹಾಜರುಪಡಿಸಿದಂತಹ ಸಂದರ್ಭದಲ್ಲಿ darshan ಅವರೇ ಕೇಳ್ಬೋದಾಗಿತ್ತು, ಆಗ್ಲೂ ಸಹ ಸುಮ್ಮನೆ ಇದ್ರು. ಇಷ್ಟೆಲ್ಲ ಹೇಳಿದ ಮೇಲೆ ಈಗ ಹಾಗಾದ್ರೆ ಯಾವ ರೀತಿಯಾಗಿ ಸಿದ್ಧತೆ ಮಾಡ್ಕೊಂಡಿದ್ದಾರೆ? ಹಾಗಾದ್ರೆ ಇವತ್ತಿನ ವಿಚಾರಣೆಗೆ ಏನಂತ ಅವ್ರು ಉತ್ತರ ಕೊಡ್ಬೇಕಾಗತ್ತೆ darshan ಪರ ವಕೀಲರು?
ಅಂದ್ರೆ darshan ಪರ ವಕೀಲರು ಅಂದ್ರೆ ಯಾವುದೇ ಒಬ್ಬ ಕೈದಿಗೆ ಕರ್ನಾಟಕ ಪ್ರಿಸನ್ ಆಕ್ಟ್ ಅಡಿ ಅಂದ್ರೆ ಸೆಕ್ಷನ್ 30 ಅಡಿ ಮನೆ ಊಟ ಕೇಳುವಂತಹ ಒಂದು ಅವಕಾಶ ಇದೆ. ಅಂದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ಅಂದ್ರೆ ತೀರಾ ಅನಾರೋಗ್ಯದ ಸಂದರ್ಭದಲ್ಲಿ ಅವ್ರಿಗೇನಾದ್ರೂ ಗಂಭೀರವಾದಂತಹ ಒಂದು ಕಾಯಿಲೆಗಳಿದ್ದಂಥ ಸಂದರ್ಭದಲ್ಲಿ ಈ ರೀತಿ ಮನೆ ಊಟಕ್ಕೆ ಅವಕಾಶ ಇದೆ. ಈ ಒಂದು ಆಕ್ಟ್ ಅಡಿನೇ ಇವರು ಕೂಡ ಅರ್ಜಿಯನ್ನ ಸಲ್ಲಿಸಿರುವಂತದ್ದು. ಅಂದ್ರೆ ಇವ್ರು ಯಾವ ರೀತಿ ಒಂದು ಮನವಿಯನ್ನ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಇವಾಗ ಆಲ್ರೆಡಿ ನಟ darshan ಜೈಲಿನಲ್ಲಿ ಇರ್ಬೇಕಂದ್ರೆ ಆ ಒಂದು ಜೈಲೂಟ ಸೆಟ್ ಆಗಿಲ್ಲ, ಹೀಗಾಗಿ ಸಾಕಷ್ಟು ಒಂದು ತೂಕವನ್ನ ಕಳ್ಕೊಂಡಿದ್ದಾರೆ ಅಂತ ಹೇಳಲಾಗ್ತದೆ. ಮತ್ತೆ ಅತಿಸಾರ ಭೇದಿ ಕೂಡ ಒಂದು ದರ್ಶನ್ಗೆ ಏನು ಆಗಿದೆ ಅನ್ನೋದು ಕೂಡ ಹೇಳ್ತಿರುವಂತದ್ದು. ಇದ್ರ ಬಗ್ಗೆ ಯಾವೆಲ್ಲ ಒಂದು ಡಾಕ್ಯುಮೆಂಟೇಶನ್ ಅನ್ನು ಮತ್ತೆ ಯಾವೆಲ್ಲ ಒಂದು ಪ್ರೂಫ್ ಅನ್ನ darshan ಪರ ವಕೀಲರು ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಅಂದ್ರೆ ಸೆಟ್ ಆಗ್ತಿಲ್ಲ ಅಂತಂದ್ರೆ ಯಾವ ರೀತಿ ಸೆಟ್ ಆಗ್ತಾ ಇಲ್ಲ, ಏನ್ ಸಮಸ್ಯೆ ಆಗ್ತಿದೆ ಏನು ಅನ್ನೋದ್ರ ಬಗ್ಗೆ ಇಂಚಿಂಚು ಒಂದು ಮಾಹಿತಿಯನ್ನ ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡ್ಬೇಕಾಗತ್ತೆ. ಆ ಒಂದು ರಿಪೋರ್ಟ್ ಅನ್ನ ಯಾವ ರೀತಿ ಒಂದು ವರದಿಯನ್ನ ಕೊಡ್ತಾರೆ ಅನ್ನೋದನ್ನು ಕೂಡ ನೋಡ್ಬೇಕಾಗತ್ತೆ. ಮತ್ತೆ ಆಕ್ಷೇಪಣೆಯನ್ನ ಸರ್ಕಾರ ಪರ ವಕೀಲರು ಏನ್ ಸಲ್ಲಿಸಿದ್ದಾರೆ, ಆ ಒಂದು ಏನೆಲ್ಲ ಆಕ್ಷೇಪಣೆಗಳಿದೆ ಅದನ್ನು ಕೂಡ ಪರಿಶೀಲನೆ ಮಾಡಲಾಗತ್ತೆ. ಈ ಎಲ್ಲ ಅಂಶಗಳನ್ನು ಕೂಡ ಪರಿಶೀಲಿಸಿ ಆನಂತರ ಒಂದು ತೀರ್ಮಾನವನ್ನ ಕೊಡ್ತಾರೆ.
ಏನಾಗುತ್ತೆ ಒಂದು ಅನ್ನೋದು ತೀರ್ಮಾನ ಇವತ್ತು ಮಧ್ಯಾಹ್ನ 2:30ಗೆ ಒಂದು ಹೈಕೋರ್ಟ್ ಅಲ್ಲಿ ನಡೆಯುತ್ತೆ. ದರ್ಶನ್ಗೆ ಮನೆ ಊಟ ಸಿಗುತ್ತಾ ಇಲ್ವಾ ಅನ್ನೋ ಒಂದು ಭವಿಷ್ಯವನ್ನ ಹೈಕೋರ್ಟ್ ಇವತ್ತು ನಿರ್ಧಾರ ಮಾಡಲಿದೆ. ಪ್ರಗತಿ.
ಚೈತನ್ಯ, 29 ದಿನ ಜೈಲಲ್ಲಿ ಹೇಗಿದ್ರು darshan? ದರ್ಶನ್ನ ಜೈಲ್ ಡೈರಿ ಕಂಪ್ಲೀಟ್ ಆಗಿ ಗೊತ್ತಿರುವಂತದ್ದು, ಅದನ್ನ SPP ಅವರು ಸಹ ಹೇಳಿದ್ದಾರೆ. ಯಾವುದೇ ಸಮಸ್ಯೆ ಅಲ್ಲಾಗಿಲ್ಲ, darshan ಸಹ ಹೇಳ್ಕೊಂಡಿಲ್ಲ, ಯಾವುದೇ ಡಾಕ್ಟರ್ ಸಹ ಅವರಿಗೆ ಮೆಡಿಸಿನ್ ತಗೊಳ್ಳಿ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಪ್ರಿಸ್ಕ್ರಿಪ್ಷನ್ ಸಹ ಕೊಟ್ಟಿಲ್ಲ ಅಂತ. ಹೀಗಿರುವಂತಹ ಹಿನ್ನೆಲೆಯಲ್ಲಿ ಹಾಗಾದ್ರೆ ಈಗ ಸಿಗೋ ಸಾಧ್ಯತೆ ಎಷ್ಟರ ಮಟ್ಟಿಗೆ ಇದೆ? ಒಂದು ವೇಳೆ ಕೊಟ್ಟಿದ್ದೆ ಆದ್ರೆ ಅದು ಬೇರೆ ಕೈದಿಗಳಿಗೂ ಸಹ ಹಾಗಾದ್ರೆ ಅವಕಾಶವನ್ನ ಮಾಡ್ಕೊಡ್ಬೇಕಾಗತ್ತೆ. ಸಾಕಷ್ಟು ಜನ ಕೈದಿಗಳು ಹೇಳ್ತಾರೆ ನಮಗೂ ಸಹ ಮನೆ ಊಟದ ಅವಶ್ಯಕತೆ ಇದೆ, ನಮಗೂ ಹುಷಾರಿಲ್ಲ ಅಂತ. ಯಾಕಂದ್ರೆ ಸಾಕಷ್ಟು ಜನ ಅಲ್ಲಿ ಕೈದಿಗಳು ಸಹ ಅನಾರೋಗ್ಯದಿಂದ ಬಳಲ್ತಾ ಇರೋರಿದ್ದಾರೆ. ಹಾಗಾದ್ರೆ ಅವರಿಗೊಂದು ಅವಕಾಶ ಮಾಡ್ಕೊಡ್ಬೇಕಾಗತ್ತಲ್ವಾ?
ಹೌದು, ಅಂದ್ರೆ ಈ ಎಲ್ಲ ಒಂದು ಅಂಶಗಳು, ಈ ಎಲ್ಲ ಪ್ರಶ್ನೆಗಳನ್ನ ಇಟ್ಕೊಂಡೇ ಒಂದು ಸರ್ಕಾರ ಪರ ವಕೀಲರು ಆಕ್ಷೇಪಣೆಯನ್ನ ಸಲ್ಲಿಸಿರುವಂಥದ್ದು. ಒಂದು ವೇಳೆ ನಟ ದರ್ಶನ್ಗೆ ಏನಾದರೂ ಮನೆ ಊಟ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದೆ ಅದಲ್ಲಿ ಇತರೆ ಕೈದಿಗಳು ಕೂಡ ಕೇಳ್ತಾರೆ. ಯಾಕಂದ್ರೆ ಇವಾಗ ಆಲ್ರೆಡಿ ಆ ಒಂದು ಆಕ್ಟ್ ಪ್ರಕಾರ, ಅಂದ್ರೆ ಪ್ರಿಸನ್, ಕರ್ನಾಟಕ ಪ್ರಿಸನ್ ಬಂದಿಖಾನೆ ಆಕ್ಟ್ ಪ್ರಕಾರವೇ ಒಂದು ಅವಕಾಶ ಇದೆ, ಕಾನೂನಿನಲ್ಲಿ ಅವಕಾಶ ಇದೆ, ಮನೆ ಊಟವನ್ನ ತರಿಸ್ಕೊಳ್ಳುವಂತಹ ಅವಕಾಶ ಇದೆ. ಆದ್ರೆ ಅದಕ್ಕೆ ಒಂದು ಸೂಕ್ತವಾದಂತಹ ಕಾರಣಗಳು ಕೊಡಬೇಕು. ಯಾವುದೇ ಕೈದಿಗೆ ಗಂಭೀರವಾದ ಕಾಯಿಲೆ ಆದಲ್ಲಿ ಜೈಲಿನ ಊಟ ಸೆಟ್ ಆಗ್ತಿಲ್ಲ ಅಂತಂದ್ರೆ ಯಾಕೆ ಸೆಟ್ ಆಗ್ತಾ ಇಲ್ಲ, ಜೈಲಿನ ಊಟದಲ್ಲಿ ಏನಾದರೂ ಸಮಸ್ಯೆ ಇದೆಯಾ ಅನ್ನೋದ್ರ ಬಗ್ಗೆನೂ ಕೂಡ ಜೈಲಧಿಕಾರಿಗಳ ಬಳಿ ಒಂದಷ್ಟು ವರದಿಯನ್ನ ತರಿಸ್ಕೊಳ್ತಾರೆ. ಅಂದ್ರೆ ವೆಯ್ಟ್ ಲಾಸ್ ಆಗುವಂಥದ್ದು, ಈ ರೀತಿ ಎಲ್ಲ ಸಮಸ್ಯೆ ಯಾಕಾಗಿ ಒಂದು ತೂಕ ಕಳ್ಕೊಳ್ತಾ ಇದ್ದಾರೆ ಏನು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂಥ ವರದಿಯನ್ನ ಜೈಲಧಿಕಾರಿಗಳನ್ನು ಬಳಿಯೂ ಕೂಡ ತೆಗೆದುಕೊಳ್ತಾರೆ. ಈ ಒಂದು ನಿರ್ಧಾರ ಏನಾಗುತ್ತೆ ಅನ್ನೋದು ಬೇರೆ ಪ್ರಶ್ನೆ. ಆದ್ರೆ ಒಂದು ವೇಳೆ ನಟ ದರ್ಶನ್ಗೆ ಏನಾದರೂ ಅವಕಾಶ ಕೊಟ್ಟರೆ ಇತರೆ ಕೈದಿಗಳು ಕೂಡ ಒಂದು ಅರ್ಜಿಯನ್ನ ಸಲ್ಲಿಸುವಂತಹ ಸಾಧ್ಯತೆಗಳಿದೆ. ಮತ್ತೆ ಜೈಲಿನ ಊಟದ ಬಗ್ಗೆ ಒಂದು ಅನುಮಾನವನ್ನು ಮೂಡಿಸುವಂತಹ ಒಂದು ಪ್ರಶ್ನೆನೂ ಕೂಡ ಇದಾಗಿರುತ್ತೆ. ಯಾಕಂದ್ರೆ ಜೈಲಿನ ಊಟ ಕಳಪೆ ಆಗಿದೆ ಅನ್ನೋದ್ರ ಬಗ್ಗೆ ಒಂದು ನೆಗೆಟಿವ್ ಆಗಿ ಪರೋಕ್ಷವಾಗಿ ಒಂದು ತೀರ್ಮಾನ ಕೊಟ್ಟಂತ ಆಗುತ್ತೆ.
ಓಕೆ.
ಹೀಗಾಗಿ ಜೈಲಿನ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.